ಎಲ್ರಿಗೂ ನಮಸ್ಕಾರ, welcome back to Suhasini lifestyle. ತುಂಬ ದಿನ ಆದಮೇಲೆ ವ್ಲಾಗ್, ವಾರದಲ್ಲಿ ಒಂದೆರಡು ವ್ಲಾಗ್ ಹಾಕೋದು ಕೂಡ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. ಅದು ನಾನೇ ಅನ್ಕೊತೀನಿ ಒಂದ್ಸತಿ ರೆಗ್ಯುಲರಾಗಿ ವ್ಲಾಗ್ ಹಾಕಬೇಕು ಅಂತ, ಆದರೆ ಒಂದೊಂದು ಸತಿ ಅದು ಆಗ್ತಾಯಿಲ್ಲ. ಸೊ ಆದಷ್ಟು ರೆಗ್ಯುಲರಾಗಿ ವ್ಲಾಗ್ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಇವತ್ತಿನ ವ್ಲಾಗ್ ಏನಂದರೆ ಫ್ಯಾಮಿಲಿ, ನಾನು ಒಂದು ನಮ್ಮನೇಲಿ ಕಜ್ಜಾಯ ಪಕ್ಷ ಹಬ್ಬಕ್ಕೆ ನಮ್ಮನೆಯಲ್ಲಿ ಕಜ್ಜಾಯ ಮಾಡಿದ್ದು ಒಂದು ವೀಡಿಯೋನ ರೀಲ್ಸಲ್ಲಿ ಮತ್ತು ಶಾರ್ಟ್ಸಲ್ಲಿ ನಾನು ಶೇರ್ ಮಾಡಿದ್ದೆ. ಅಲ್ಲಿ ತುಂಬ ಜನ ರೆಸಿಪಿ ಕೇಳ್ತಾ ಇದ್ದೀರಾ. ಆದರೆ ಏನು ಪ್ರಾಬ್ಲಮ್ ಆಯಿತು ಅಂದರೆ, ರೆಸಿಪಿ ನಾವು ಶೂಟ್ ಮಾಡ್ಕೊಂಡಿದ್ವಿ, ಅಕ್ಕಿನ ನೆನೆಸಿದ್ರಿಂದ ಹಿಡಿದು ಕಜ್ಜಾಯ ಮಾಡೋರ್ಗು ಎಲ್ಲ ರೆಸಿಪಿನೂ ನಾನು ಶೂಟ್ ಮಾಡಿದ್ದೀನಿ. ಬರೀ ಕಜ್ಜಾಯ ಬೇಯಿಸೋದೊಂದನ್ನು ರೀಲ್ಸ್ಗೆ ಹಾಕ್ಬಿಟ್ಟು ಅದಾದಮೇಲೆ ಹಿಂದಿನ ವೀಡಿಯೋಗಳು ಯಾವ್ದ್ಯಾವ್ದನ್ನು ಡಿಲೀಟ್ ಮಾಡೋಕ್ಕೆ ಹೋಗಿ ಎಲ್ಲ ವೀಡಿಯೋಗಳನ್ನು ನಾನು ಡಿಲೀಟ್ ಮಾಡಿಬಿಟ್ಟಿದ್ದೀನಿ. ಅದು ರೀಸೆಂಟ್ಲಿ ಡಿಲೀಟೆಡಲ್ಲಿ ಕೂಡ ಪರ್ಮನೆಂಟ್ ಡಿಲೀಟ್ ಮಾಡಿಬಿಟ್ಟಿದ್ದೀನಿ. ಹಾಗಾಗಿ ಆ ಕ್ಲಿಪ್ಪಿಂಗ್ಸ್ಗಳೇ ಇಲ್ಲ ನನ್ನ ಹತ್ರ. ಬಟ್ ತುಂಬ ಜನ ನನಗೆ ಅದ್ರ ಬಗ್ಗೆ ಆ ರೆಸಿಪಿ ಕೇಳ್ತಾ ಇದ್ರಿ. ಸೊ ನಿಮ್ಗೆ ಯೂಸ್ಫುಲ್ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ಕ್ವಿಕ್ಕಾಗಿ ಅದ್ರ ರೆಸಿಪಿ ಹೇಳ್ತೀನಿ. I hope ನಾನು ಹೇಳೋದು ಕೂಡ ನಿಮ್ಗೆ ಅರ್ಥ ಆಗುತ್ತೆ ಅಂದ್ಕೊಳ್ತೀನಿ. ಸೊ ಈಗ ಮೊದಲಿಗೆ ಕಜ್ಜಾಯ ಮಾಡ್ತೀವಿ ಅಂದರೆ ನಾನು ಒಂದು ದಿನ ಮುಂಚೆ, ಅಂದರೆ 24 ಗಂಟೆ, ನಾಳೆ ನೈಟು ನಾನು ಕಜ್ಜಾಯ ಮಾಡ್ತೀನಿ ಅಂದರೆ ಇವತ್ತು ನೈಟು, ಇವತ್ತು ಎಕ್ಸಾಂಪಲ್ ಇವತ್ತು ಮಂಗಳವಾರ ನೈಟು ಅಕ್ಕಿ ನೆನೆಸ್ಬೇಕು, ಬುಧವಾರ ನೈಟ್ ಕಜ್ಜಾಯ ಮಾಡೋಕ್ಕೆ 24 ಅವರ್ಸ್, 48 ಅವರ್ಸ್ ಬಿಟ್ಟು ಕೂಡ ಮಾಡ್ತಾರಂತೆ. ಅಂದರೆ 2 ದಿನ 2 ನೈಟ್ ಕಂಪ್ಲೀಟ್ ಆದಮೇಲೆ ಕೂಡ ಮಾಡ್ತಾರಂತೆ. ಬಟ್ ನಾನು ಮಾಡಿದ್ದು 24 ಗಂಟೆ ಆದಮೇಲೆ, ಅಂದರೆ ಇವತ್ತು ನೈಟು ನೆನೆಸ್ದೆ ಒಂದು 8 ಗಂಟೆ ಹಂಗೆ ಮಂಗಳವಾರ ನೈಟು, ಬುಧವಾರ ನೈಟು 8 ಗಂಟೆ ಅಷ್ಟು ನಾನು ಕಜ್ಜಾಯ ಮಾಡೋಕ್ಕೆ ಶುರು ಮಾಡಿದೆ. ಸೊ ಒಂದು ಫುಲ್ ದಿನ ಅಂತ ಲೆಕ್ಕ ತಗೊಳ್ಳಿ. ಇನ್ನು ಹೇಗೆ ಲೆಕ್ಕ ಹಾಕ್ತೀನಿ ಅಂದರೆ ಒಂದು ನಿಮಿಷ ನಿಮ್ಗೆ ತೋರಿಸ್ತೀನಿ. ಓಕೆ, ಇನ್ನು ಕಜ್ಜಾಯ ಮಾಡೋದಕ್ಕೆ ಅಳತೆ ಅಂತೂ ತುಂಬ ಇಂಪಾರ್ಟೆಂಟು. ಕೈ ಅಳತೆ ಕಣ್ಣಳತೆಲೆಲ್ಲ ಆಗಲ್ಲ, ಅದು ಕರೆಕ್ಟ್ ಅಳತೆ ಮೆಷರ್ಮೆಂಟ್ ಇರಬೇಕು. ಸೊ ನಾನು ಈ ಗ್ಲಾಸಲ್ಲಿ 2 ಗ್ಲಾಸ್ ಅಕ್ಕಿ ಹಾಕಿದೆ. ಹಾಗೆ ಅಕ್ಕಿ ಹಾಕ್ಬೇಕಾದ್ರೆ ಇವಾಗ ನಾವು ರೈಸ್ಗೆಲ್ಲ ಯೂಸ್ ಮಾಡ್ತೀವಲ್ಲ, ಜೀರಾ ರೈಸು ಇಲ್ಲ ಸೋನಾ ಮಸೂರಿ, ಬಾಸ್ಮತಿ, ಆ ಥರ ಅಕ್ಕಿ ಹಾಕ್ಬೇಡಿ. ಇಡ್ಲಿ ಅಕ್ಕಿ ಅದೆಲ್ಲ ಏನೂ ಹಾಕ್ಬೇಡಿ. ಸಾಧ್ಯವಾದಷ್ಟು ಡಿಪೋ ರೈಸ್ ಬರುತ್ತಲ್ಲ ಅದನ್ನು ಹಾಕಿ. ಅಂಗಡಿಲಿ ಸಿಗುತ್ತೆ ಡಿಪೋ ರೈಸ್ ಅಂದರೆ 45 ರುಪೀಸ್ದೇನೋ 45 ರೂಪಾಯಿ ಕೆಜಿ ಹಂಗೆ ಕೊಡ್ತಾರೆ. ಸೊ ಆ ಥರ ಅಕ್ಕಿನ ಬಳಸಿ. ನಾನು ಇದರಲ್ಲಿ 2 ಗ್ಲಾಸ್ ಅಕ್ಕಿ, ಅಂದರೆ ಈ ಪ್ರಮಾಣದಲ್ಲಿ 2 ಗ್ಲಾಸ್ ಅಕ್ಕಿ ನೆನೆಸಿದೆ ಇವತ್ತು ನೈಟು. ಅದನ್ನು ನೈಟ್ ಚೆನ್ನಾಗಿ ತೊಳೆದು ನೆನೆ ಹಾಕಿದ್ದೆ. ಮತ್ತು ಬೆಳಿಗ್ಗೆ ಎದ್ದು ಒಂದು ಸತಿ ಚೆನ್ನಾಗಿ ತೊಳೆದು ಮತ್ತೆ ನೆನೆ ಹಾಕಿದೆ. ಸೊ ತೊಳೆದು ತೊಳೆದು ನೀರು ಚೇಂಜ್ ಮಾಡಿ ಮಾಡಿ ನಾಳೆ ನೈಟ್ವರೆಗೂ ನೆನೆಸ್ದೆ. ನಾಳೆ ನೈಟ್ಗೆ ನಾನು ಅಂದ್ಕೊಂಡೆ 2 ದಿನ ಆದಮೇಲೆ ಮಾಡೋಣ ಅಂತ, ಆದರೆ ಒಂದಿನ ಸಾಕು ನೆಂದಿರೋದು ಅಂದ್ಕೊಂಡು. ಸೊ ನಾಳೆ ನೈಟ್ ಏನು ಮಾಡಿದೆ ಅಂದರೆ, ಅಕ್ಕಿನ ಆಲ್ರೆಡಿ ತೊಳೆದಿರ್ತೀವಿ. ಸೊ ಇನ್ನೊಂದು ಸತಿ ನೀರಲ್ಲಿ ಚೆನ್ನಾಗಿ ತೊಳೆದು ನೀರನ್ನ ಸೋರಕ್ಕೆ ಇಟ್ಬಿಡ್ಬೇಕು. ತೂತು ಬೋಸಿಯಲ್ಲಿ ನೀರು ಸೋರಕ್ಕೆ ಇಟ್ಬಿಟ್ಟು ಒಂದು 10 ನಿಮಿಷ ಚೆನ್ನಾಗಿ ನೀರು ಸೋರ್ಕೊಂಡ್ಮೇಲೆ ಒಂದು ಲುಂಗಿ ಬಟ್ಟೆ ಅಥವಾ ಒಂದು ಪಂಚೆ ಬಟ್ಟೆ, ಕಾಟನ್ ಪಂಚೆ ಬಟ್ಟೆನ ಫ್ಯಾನ್ ಕೆಳಗಡೆ ಇಲ್ಲೇ ಹಾಲಲ್ಲಿ ಹಾಕ್ಬಿಟ್ಟು ಅದ್ರ ಮೇಲೆ ಅಕ್ಕಿ ಎಲ್ಲನ ಹಾಕ್ಬಿಟ್ಟು 10ರಿಂದ 15 ನಿಮಿಷ ಟೈಮಿಂಗ್ಸ್ ನೋಡ್ಕೊಳ್ಳಿ. 10ರಿಂದ 15 ನಿಮಿಷ ನೀವು ಅಕ್ಕಿ ಹಾಕಿದಾಗ ಕೈಗೆ ಹಿಂಗೆ ಅಂಟಿಸ್ಬಿಟ್ಟು ಹಿಂಗೆ ಎತ್ತಿದ್ರೆ ಇಲ್ಲೆಲ್ಲ ತ್ಯಾವ ತ್ಯಾವ ಆಗ್ತಾ ಇರುತ್ತೆ. ಫಸ್ಟ್ ಅಕ್ಕಿ ಹಾಕಿದಾಗ ಒಂದು 10 ನಿಮಿಷ ಫ್ಯಾನ್ ಗಾಳೀಲಿ ಅದು ಡ್ರೈ ನೀರೆಲ್ಲ ಕುಡ್ಕೊಂಡ್ಮೇಲೆ, ಕಾಟನ್ ಬಟ್ಟೆ ಕುಡ್ಕೊಂಡ್ಮೇಲೆ ಹಿಂಗೆ ಅಂದು ಹಿಂಗೆ ಎತ್ತಿದ್ರೆ ಅಕ್ಕಿ ಮಾತ್ರ ಕಚ್ಕೊಳ್ಳುತ್ತೆ, ತ್ಯಾವ ಅಂಶ ಇರಲ್ಲ. ಅಥವಾ 10ರಿಂದ 15 ನಿಮಿಷ ಟೈಮ್ ಅಂತ ನೋಡ್ಕೊಳ್ಳಿ. ತುಂಬ ಡ್ರೈ ಆಗಬಾರ್ದು, ತುಂಬ ಅಂದ್ಬಿಟ್ಟು ನೀರು ನೀರು ಥರ ಇದ್ದರೆ ಸಂಪಣ ಆಗ್ಬಿಡುತ್ತೆ ಪುಡಿ ಮಾಡಬೇಕಾದ್ರೆ. ಹಾಗಂತ ತುಂಬ ಡ್ರೈನೂ ಮಾಡಬೇಡಿ. 10ರಿಂದ 15 ನಿಮಿಷ ಹಂಗೆ ಡ್ರೈ ಮಾಡ್ಕೊಳ್ಳಿ. ಒಣಗಿಸ್ಕೊಂಡ್ಮೇಲೆ ಜಾರಲ್ಲಿ, ಮಾಮೂಲಿ ಮಿಕ್ಸಿ ಜಾರ್ ಏನು ಬರುತ್ತೆ ಆ ಜಾರಲ್ಲಿ ನೈಸು ಪುಡಿ ಮಾಡ್ಕೊಳ್ಳಿ. ನೀರಂಶ ಇರಬಾರ್ದು ಜಾರಲ್ಲೂ ಕೂಡ, ಚೆನ್ನಾಗಿ ಒರೆಸ್ಕೊಂಡು ಅಕ್ಕಿಲೂ ಸ್ವಲ್ಪನೂ ನೀರಂಶ ತ್ಯಾವಾಂಶ ಇರಬಾರ್ದು, ಹಸಿ ಇರಬೇಕು, ತ್ಯಾವ ಇರಬಾರ್ದು. ಸೊ ಅದನ್ನು ಪುಡಿ ಮಾಡಿಕೊಂಡು ಜಾಲರಿ ಇರುತ್ತಲ್ಲ, ಸಣ್ಣ ಕಣ್ಣದ್ದು ಜಾಲರಿ, ಅಕ್ಕಿ ಹಸಿಟ್ಟು ರಾಗಿ ಹಸಿಟ್ಟೆಲ್ಲ ನಾವು ಒಂದ್ರೆ ತಿರುಗ್ತೀವಲ್ಲ, ಆ ಥರದ ಸಣ್ಣ ಕಣ್ಣು ಜರಡಿ ಹಿಡಿಯೋದ್ರಲ್ಲಿ ಚೆನ್ನಾಗಿ ಜರಡಿ ಇಟ್ಕೊಳ್ಳಿ. ಅಕ್ಕಿನ ಹಿಟ್ಟು ಮಾಡಿಕೊಂಡು ಡೈರೆಕ್ಟಾಗಿ ಕಜ್ಜಾಯ ಮಾಡಿದ್ರೆ ಒಡೆದೋಗುತ್ತಂತೆ. ಸೊ ನಾನು ಇದು ಫಸ್ಟ್ ಟೈಮ್ ಮಾಡಿರೋ ಫ್ಯಾಮಿಲಿ, ನೀವು ನಂಬ್ತೀರೋ ಇಲ್ವೋ, ನನ್ನ ಜೀವನದಲ್ಲಿ ನಾನು ಫಸ್ಟ್ ಟೈಮ್ ನಾನು ಈ ಕಜ್ಜಾಯ ಅಂತ ಮಾಡಿರೋದು. ಬಟ್ ಫಸ್ಟ್ ಟೈಮೇ ತುಂಬ ಚೆನ್ನಾಗಿ ಬಂತು, ಟೇಸ್ಟ್ ವೈಸ್ ಆಗಲಿ. ಒಂದೇ ಒಂದು ಕಜ್ಜಾಯ ಒಡ್ಕೊಳ್ಳಿಲ್ಲ, ಒಂದೇ ಒಂದು ಕಜ್ಜಾಯ ಎಣ್ಣೆಲಿ ಬಿಟ್ಕೊಳ್ಳೋದು ಆ ಥರ ಏನೂ ಆಗಲಿಲ್ಲ. ಮೇಲೆಲ್ಲ ಕ್ರಿಸ್ಪಿ, ಒಳಗಡೆ ಎಲ್ಲ ಸಾಫ್ಟು, ಸಿಕ್ಕಾಪಟ್ಟೆ ಚೆನ್ನಾಗಿ ಬಂತು. ಸೊ ಇದೇ ಮೆಷರ್ಮೆಂಟ್ ನೀವು ಫಾಲೋ ಮಾಡಿ. ಅಕ್ಕಿ ಹಸಿಟ್ಟನ್ನ ಪುಡಿ ಮಾಡಿಕೊಂಡು ಒಂದ್ರೆ ಹಿಡ್ಕೊಂಡು ಒಂದು ಪ್ಲೇಟ್ ಮುಚ್ಚಿ, ಹಸಿಟ್ಟು ಆರಬಾರ್ದು, ತ್ಯಾವ ಹಾಗೆ ಇರಬೇಕು. ಸೊ ಅದನ್ನು ಒಂದು ಸೈಡ್ಗೆ ಇಟ್ಕೊಳ್ಳಿ. ಆ ಸೈಡ್ಗೆ ಇಟ್ಕೊಳ್ಳೋ ಗ್ಯಾಪಲ್ಲಿ ತುಂಬ ತಳ ಗಟ್ಟಿ ಇರಬೇಕು. ತಳ ಗಟ್ಟಿ ಇಲ್ಲ ಇರೋ ಪಾತ್ರೆ ಇಲ್ಲಾಂದರೆ ಕುಕ್ಕರ್ ತೊಗೊಂಬಿಡಿ, ಅದು ತಳ ತುಂಬ ಗಟ್ಟಿಗಿರ್ತವೆ. ಅಥವಾ ಗಟ್ಟಿ ಇರೋ ಪಾತ್ರೆ ತೊಗೊಂಡು ಇದೇ ಗ್ಲಾಸಲ್ಲಿ 2 ಗ್ಲಾಸು ಬೆಲ್ಲನ ಪುಡಿ ಮಾಡ್ಕೊಳ್ಳಿ. ಪುಡಿ ಮಾಡಿಕೊಂಡು ಈ ಗ್ಲಾಸಲ್ಲಿ ತುಂಬಿ 2 ಗ್ಲಾಸ್ ಕರೆಕ್ಟಾಗಿ, ನೀವು ಅಕ್ಕಿ ಹೆಂಗೆ ಅಳತೆಲಿ ಹಾಕಿರ್ತೀರ, ಈ ತಲೆ ಒಡೆದು ಇಲ್ಲಿ ಗಂಟೆ ಹಾಕಿರ್ತೀರ, ಫುಲ್ ಸುರ್ಸುರಿ ಹಾಕಿರ್ತೀರ ನೋಡ್ಕೊಳ್ಳಿ. ಅಷ್ಟೇ 2 ಗ್ಲಾಸಷ್ಟು ಬೆಲ್ಲ ತೊಗೊಂಡು ಅದಕ್ಕೆ ಒಂದು ಇದರಲ್ಲಾದರೆ ಇಷ್ಟು ನೀರು, ಕಾಲು ಭಾಗ ಅಲ್ಲ, ಒಂದು 5% ಅಷ್ಟು ನೀರು, ಚಿಕ್ಕ ಕಪ್ಪಲ್ಲಾದರೆ ಒಂದಿಷ್ಟು ನೀರು ಹಾಕ್ಬಿಟ್ಟು, ಜಾಸ್ತಿ ನೀರು ಸುರಿದ್ಬಿಡ್ಬಾರ್ದು, ಇಷ್ಟು ನೀರು ಅಂದ್ಕೊಳ್ಳಿ. ಈ ಗ್ಲಾಸಲ್ಲಿ ಇದೆಯಲ್ಲ ಇಷ್ಟು ನೀರು, ಇಷ್ಟು ನೀರು ಹಾಕ್ಬಿಟ್ಟು ಕಾಯೋದಕ್ಕೆ ಇಟ್ಬಿಡಿ. ಅದು ಕರ್ಗಿ ಪಾಕ ಬರೋಷ್ಟ್ರಲ್ಲಿ ನೀವು ಪುಡಿ ಮಾಡ್ಕೋಬೋದು. ಸೊ ಪುಡಿ ಮಾಡಿ ಇಟ್ಬಿಟ್ಟು ಪಾಕ ಮಾಡೋಕ್ಕೇನು ಹೋಗೋದ ಅಂತ ಆ ಥರ ಹಿಟ್ಟು ಆರೋಗ್ಬಿಡುತ್ತೆ ಅಂದರೆ, ನೀವು ಅಕ್ಕಿಯೆಲ್ಲ ಒಣಗಿಸಿ ರೆಡಿ ಮಾಡಿ ಇಟ್ಕೊಂಡು ಬೆಲ್ಲ ಪಾಕಕ್ಕೆ ಇಟ್ಬಿಟ್ರೆ ಇಲ್ಲಿ ಪುಡಿ ಮಾಡ್ಕೊಳ್ಳೋಷ್ಟ್ರಲ್ಲಿ ಬೆಲ್ಲ ಪಾಕ ಬರುತ್ತೆ. ಹಂಗೆ ಅಂದ್ಬಿಟ್ಟು ಪುಡಿ ಮಾಡ್ಕೊಳ್ಳೋದ್ರ ಮೇಲೆ ಜ್ಞಾನ ಹೋಗ್ಬಿಟ್ರೆ ಇಲ್ಲಿ ಗಟ್ಟಿಗಾಗ್ಬಿಡುತ್ತೆ. ಸೊ ಬೆಲ್ಲದ ಪಾಕ ಒಂದು ಎಷ್ಟು ಅಂದರೆ, ಬೆಲ್ಲ ಎಲ್ಲ ಕರ್ಗದ್ಮೇಲೆ ಒಂದು 2ರಿಂದ 3 ನಿಮಿಷಕ್ಕೆ ಪಾಕ ಬಂದ್ಬಿಡುತ್ತೆ ಅದು ಪಾಕ. ಆವಾಗ ಏನು ಮಾಡಿ ಅಂದರೆ, ಒಂದು ಬೌಲಲ್ಲಿ ತಣ್ಣೀರು ಇಟ್ಕೊಳ್ಳಿ. ಪಾಕ ಇನ್ನು ಸ್ವಲ್ಪ ಬರ್ತಾ ಇದೆ ಬರ್ತಾ ಇದೆ ಅನ್ಬೇಕಾದ್ರೆ ನೀವು ಸ್ವಲ್ಪನೇ ಸ್ಟಾರ್ಟಿಂಗಿಂದನೇ ಸ್ವಲ್ಪನೇ ತೆಗೆದು ನೀರಲ್ಲಿ ಹಾಕ್ತಾಯಿರಿ. ಅದು ನೀರಲ್ಲಿ ಹಿಂಗೆ ಡ್ರಾಪ್ ಹಾಕಿದ ತಕ್ಷಣ, ಬೆಲ್ಲದ ರಸ ಹಾಕಿದ ತಕ್ಷಣ ನೀರೊಳಗಡೆ ಅದು ಹಿಂಗಂದರೆ, ಕೈಯಲ್ಲಿ ಹಿಂಗಂದರೆ ಅದು ಗೋಲಿ ಥರ ಆಗಬೇಕು. ನೀವು ನೋಡಿರ್ತೀರ ವೀಡಿಯೋದಲ್ಲೆಲ್ಲ, ನಿಮಗೂ ಗೊತ್ತಿರುತ್ತೆ ಪಾಕ ಹೇಗೆ ಮಾಡ್ಕೊಳ್ಳೋದು ಅಂತ. ತುಂಬ ಗಟ್ಟಿಗೆ ಗೋಲಿ ಥರ ಆಗಬಾರ್ದು, ಹಿಂಗೆ ಆಡಬೇಕು. ನಾವು ಹಿಂಗೆ ಎತ್ಕೊಂಡ್ರೆ ಕೈಗೆ ಬರಬೇಕಷ್ಟೇ. ತುಂಬ ತೆಳುವೂ ಅಲ್ಲ, ತುಂಬ ಗಟ್ಟಿನೂ ಅಲ್ಲ. ಆ ಅಳತೆ ನೋಡಿಕೊಂಡು ನಾನು ವೀಡಿಯೋದಲ್ಲಾಗಿರೋ ನಿಮ್ಗೆ ಕರೆಕ್ಟಾಗಿ ತೋರಿಸ್ತಾ ಇದ್ದೆ. ಬಟ್ ಆ ವೀಡಿಯೋ ಅದು ಹೆಂಗೆ ಡಿಲೀಟ್ ಮಾಡಿದ್ದೀನಿ ಅನ್ನೋದೇ ಗೊತ್ತಿಲ್ಲ ಫ್ಯಾಮಿಲಿ ನನಗೆ. ಒಂದೊಂದ್ಸತಿ ಈ ಥರ ಆಗ್ಬಿಡುತ್ತೆ, ತುಂಬ ಇಂಪಾರ್ಟೆಂಟ್ ಇರೋ ವೀಡಿಯೋಗಳನ್ನೇ ನಾನು ಡಿಲೀಟ್ ಮಾಡ್ಬಿಟ್ಟಿರ್ತೀನಿ ಒಂದ್ಸತಿ. ಸೊ ಆ ಥರ ಆಗಿದೆ ಅಂದಾಗ ಇಮಿಡಿಯೇಟ್ಲಿ ಒಬ್ಬರು, ಇವಾಗ ನಾವು ಮುದ್ದೆ ತಿರ್ಸೋ ಕೋಲು ಇರುತ್ತಲ್ಲ, ಆ ಕೋಲು ತೊಗೊಬಿಡಿ, ಅದು ಬೆಸ್ಟು. ಒಬ್ಬರು ತಿರುಗಿಸ್ತಾ ಇರಬೇಕು, ಒಬ್ಬರು ಒಂದು ಬಟ್ಲಲ್ಲಿ ತೆಗೆದು ಹಸಿಟ್ಟು ಹಾಕ್ತಾ ಇರಿ. ಒಂದೇ ಸತಿ ಸುರಿದ್ಬಿಟ್ಟು ತಿರ್ಸೋಕೆ ಹೋಗಬೇಡಿ. ಮತ್ತು ಏನು ಹೆದ್ರುಕೊಳ್ಳೋದು ಬೇಡ, ಏನೋ ಗಂಟು ಗಂಟು ಆಗ್ಬಿಡ್ತು ಅಂದರೆ ಅಕ್ಕಿ ಹಿಟ್ಟು ಒಡೆಯುತ್ತೆ. ನೀವು ಚೆನ್ನಾಗಿ ಒನ್ಸಿ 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 ಒನ್ಸ್ತಾನೇ ಇರಿ, ಚೆನ್ನಾಗಿ ಒಣ್ಕೊಳ್ಳುತ್ತೆ. ನಿಮಗೆ ಸ್ಟಾರ್ಟಿಂಗ್ ಅನ್ಸ್ಬೋದು ಸ್ವಲ್ಪ ತೆಳು ಆಗ್ಬಿಡ್ತಾ ಇದೆಯಲ್ಲ ಅಂತ, ಬಟ್ ಏನೂ ತೆಳು ಆಗಲ್ಲ. ನೀವು ಕರೆಕ್ಟಾಗಿ 2 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ಬೆಲ್ಲನೇ ಹಾಕಿದ್ರೆ ಯಾವ ತೆಳುನೂ ಆಗಲ್ಲ, ಏನೂ ಆಗಲ್ಲ. ಸೊ ನೀವು ಹೆದ್ರುಕೊಳ್ಳೋದು ಬೇಡ. ಅದ್ರ ಜೊತೆಗೆ ಸ್ವಲ್ಪ ನಾನು ಏಲಕ್ಕಿ ಪುಡಿ ಮತ್ತು ಎಳ್ಳನ್ನ ಹುರ್ಕೊಂಡು ಸ್ವಲ್ಪ ಬಿಳಿ ಎಳ್ಳು ಹಾಕಿದೆ. ಅದು ಆಪ್ಷನಲ್, ಬೇಡ ಅಂದರೆ ನೀವು ಹಾಕ್ತೇನೆ ಇರ್ಬೋದು. ಅದಾದಮೇಲೆ ಪಾಕ ಎಲ್ಲ ಮಾಡಿ ಹಸಿಟ್ಟು ಹಾಕಿ ಚೆನ್ನಾಗಿ ಒಣಸಿ 1-2 ಅವರ್ ಬಿಟ್ಬಿಡಿ ತಣ್ಣಗಾಗೋಕ್ಕೆ. 2 ಅವರ್ ಇಲ್ದೇ ನೀವು ಫುಲ್ ಡೇ ಬಿಡ್ಬೋದು. ನೈಟು ಪಾಕ ಮಾಡಿ ಇಟ್ಬಿಟ್ಟು ನೀವು ಬೆಳಿಗ್ಗೆಗೆ ಎದ್ದು ಕಜ್ಜಾಯ ಮಾಡ್ಕೋಬೋದು. ಒಟ್ಟು ತಣ್ಣಗಾಗೋಷ್ಟು ಬಿಟ್ಬಿಡಿ. ಒಂದಿನ ಪೂರ್ತಿ ಹಾಗೆ ಇಟ್ಟರು ಏನೂ ಆಗಲ್ಲ, ಮಿಠಾಯಿ ಥರ ಇರುತ್ತೆ ಹಿಟ್ಟಂತೂ. ಒಂದು 2 ಅವರ್ 3 ಅವರ್ ಬಿಟ್ಟ ಮೇಲೆ ಫುಲ್ ತಣ್ಣಗಾದ್ಮೇಲೆ ಗಟ್ಟಿ ಆಗುತ್ತೆ ಹಿಟ್ಟು. ಆಗ ಅದಕ್ಕೆ ನೀವು ಎಣ್ಣೆ ಹಚ್ಕೊಂಡು ಒಂದು ಪ್ಲಾಸ್ಟಿಕ್ ಕವರ್ ಮೇಲೆ ತಟ್ಟಿ ತಟ್ಟಿ ಹೋಲ್ ಮಾಡಿ ಎಣ್ಣೆಲಿ ಹಾಕ್ಕೋಬೋದು. ಆ ವಿಡಿಯೋ ನಾನೀಗ ಆಲ್ರೆಡಿ ಶೇರ್ ಮಾಡಿದ್ದೀನಿ ಹೇಗೆ ಹಾಕೋಬೇಕು ಅಂತೇಳಿ. ಅಕಸ್ಮಾತ್ ಗಟ್ಟಿ ಆಗಿಬಿಟ್ರೆ, ಏನೋ ಪಾಕ ಸ್ವಲ್ಪ ಗಟ್ಟಿಗೆ ಆಗ್ಬಿಡ್ತು, ಗಟ್ಟಿಗೆ ಆಗಕ್ಕೆ ಬಿಡಲೇಬೇಡಿ ಪಾಕನ. ಅದಕ್ಕೆ ನೀವು ಅದ್ರ ಮುಂದೆನೇ ಇರಬೇಕು. 2ರಿಂದ 3 ನಿಮಿಷ ಟೈಮ್ ತೊಗೊಳುತ್ತೆ, ತುಂಬ ಏನು ಟೈಮು ತೊಗೊಳ್ಳಲ್ಲ ಅದು. ಸೊ ಒಂದು 2ರಿಂದ 3 ನಿಮಿಷ ಸಾಕು. ಅಕಸ್ಮಾತ್ ಗಟ್ಟಿ ಆಗಿಬಿಟ್ರೆ, ನೋಡ್ಕೊಳ್ದೆ ಏನೋ ಸ್ವಲ್ಪ ಗಟ್ಟಿ ಆಯಿತು ಅಂತ ಹಿಟ್ಟೇನಾದ್ರು ನಿಮಗೆ ಗಟ್ಟಿ ಆಗಿಬಿಟ್ರೆ ಹಿಟ್ಟನ್ನ ಕಲಸಿ ನೀವು ಯಾವಾಗ ಕಜ್ಜಾಯ ಮಾಡ್ತೀರಾ ಆವಾಗ ಒಂದು ಅರ್ಧ ಚೆನ್ನಾಗಿ ಹಣ್ಣಾಗಿರೋ ಪಚ್ಚಬಾಳೆಹಣ್ಣು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಸ್ವಲ್ಪ ತೆಳು ಬರುತ್ತೆ. ಆದರೆ ಅದ್ರ ಅವಶ್ಯಕತೆ ಬರಲ್ಲ ಈ ಅಳತೆನಲ್ಲಿ ಮಾಡ್ಕೊಂಡ್ರೆ. ಸೊ ಟ್ರೈ ಮಾಡಿ. ಹಾಗೆ ಆ ಕಜ್ಜಾಯ ಹೇಗೆ ಬಂದಿದೆ ಅನ್ನೋದನ್ನು ನಾನು ಶಾರ್ಟ್ಸಲ್ಲಿ ರೀಲ್ಸಲ್ಲೆಲ್ಲ ಶೇರ್ ಮಾಡಿದ್ದೀನಿ, ಅದ್ರ ಲಿಂಕ್ ಕೂಡ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಸೊ ಇದಿಷ್ಟೇ ಫ್ಯಾಮಿಲಿ. I hope ನಾನು ಹೇಳಿರೋ ರೆಸಿಪಿ ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪನಾದ್ರು ಇಷ್ಟ ಆಗಿದ್ರೆ like, comment, share and subscribe. ನಾನು ಡೀಟೇಲಾಗಿ ನೆಕ್ಸ್ಟು ನಾನು ದೀಪಾವಳಿ ಹಬ್ಬಕ್ಕೆ ಮಾಡೋಣ ಅಂದ್ಕೊಂಡೆ. ಸೊ ಒಂದು 2-3 ದಿನ ಅಂದರೆ ಒಂದು ವಾರ ನಾವಿಟ್ಟು ನಮ್ಮ ಮನೇಲಿ ಒಂದು ವಾರ ಇತ್ತು, ಒಂದು ಸ್ವಲ್ಪನೂ ಹಾಳಾಗಿರಲಿಲ್ಲ. ಎಷ್ಟು ದಿನ ಮ್ಯಾಕ್ಸಿಮಮ್ ಇಡ್ಬೋದು ನಂಗೆ ಗೊತ್ತಿಲ್ಲ, ಬಟ್ ಒಂದು ವಾರ ನಮ್ಮ ಮನೇಲಿ ಇತ್ತು. ಸೊ ಹಾಳಾಗಿರಲಿಲ್ಲ, ಚೆನ್ನಾಗಿದ್ವು. ಕೊನೆಗಂತೂ ಇನ್ನೂ ಟೇಸ್ಟ್ ಜಾಸ್ತಿ. ಸೊ ನೆಕ್ಸ್ಟು ದೀಪಾವಳಿ ಹಬ್ಬಕ್ಕೆ ನಾನು ಒಂದು ವಾರ ಮುಂಚೆನೇ ನಾನು ಮಾಡಿ ವೀಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ನಿಮಗೂ ಯೂಸ್ ಆಗ್ಬೋದು. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವ್ಲಾಗ್ ಸ್ವಲ್ಪ ಇಷ್ಟ like, comment, share, subscribe.